ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಚಂದು ಡೈರಿಯಲ್ಲಿ ಬರೆದಿದ್ದ, ನಿನ್ನ ಕೈ ಬೆಸೆದು ಹೆಜ್ಜೆಗೆ ಜೊತೆಯಾಗಿ ಬಹುದೂರ ನಡೆಯುವಾಸೆ, ಒಮ್ಮೆ ನಂಬಿ ಬಾರೆ ಹುಡುಗಿ, ನನ್ನ ಹೃದಯದ ಬಡಿತ ನಿಲ್ಲುವವರೆಗೂ ನಿನ್ನ ಕೈ ಬಿಡೋ ಮಾತೇ ಇಲ್ಲ. I love you, I love you lot. ಈ ವಜ್ರಮುನಿನ ವಿಲನ್ ಥರ ನೋಡದೆ ಸ್ವಲ್ಪ ಪ್ರೀತಿಯಿಂದ ನೋಡು. ಅವನೊಳಗೆ ನಿನಗಾಗಿ ಪ್ರೀತಿ ಕೋಟೆ ಕಟ್ಟಿ ನಿನ್ನ ಬರುವಿಕೆಯ ನಿರೀಕ್ಷೆಯಲ್ಲಿ ಕಾಯ್ತಿರುವೆ. ದಯಮಾಡಿ ಬಂದು ಬಿಡೆ ಒಮ್ಮೆ ವರ್ಸಸ್ ವಿಕಾಸ್ ಎಂದಿತ್ತು. ಮುಂದೆ ವಿಕಾಸ್ ಮನದಾಳದ ಮಾತನ್ನ ನೋಡಿದ ಚಂದು ಸ್ಟನ್ ಆಗಿದ್ಲು. ವಿಕಾಸ್ ಅವಳನ್ನೇ ನೋಡ್ತಾ, ಹೇ ಕುಳಿ ಎಂದು ಭುಜ ಹಿಡಿದು, ಏನು ಚೆನ್ನಾಗಿಲ್ವಾ? ತುಂಬ ಕಷ್ಟಪಟ್ಟು ಕವಿತೆ ಬರೆದಿದ್ದೇನೆ, ನೀನು ಏನು ರಿಯಾಕ್ಟ್ ಮಾಡ್ತಿಲ್ಲ ಎಂದು ಅವನೊಬ್ಬನೇ ಮಾತಾಡ್ತಿದ್ದ. ಚಂದು ಅವನ ಪ್ರೀತಿ ನುಡಿಗಳಿಗೆ ಮುಳುಗಿ ಆ ಡೈರಿಯಲ್ಲಿರುವ ಅಕ್ಷರಗಳನ್ನು ಮತ್ತೊಮ್ಮೆ ಓದಿ ಸುಮ್ಮನೆ ನಿಂತ ಹುಡುಗಿನ ಮತ್ತೊಮ್ಮೆ ಎಚ್ಚರಿಸುವ ಹಾಗೆ, ಚಂದು ಎಂದು ವಿಕಾಸ್ ಅವಳ ಭುಜ ಹಿಡಿದು ಅಲ್ಗಾಡಿಸ್ದ. ತಕ್ಷಣ ಚಂದು ವಾಸ್ತವಕ್ಕೆ ಬಂದು ಹಾ ಎಂದಳು. ಹೇಗಿದೆ ನನ್ನ ಕವಿತೆ ಎಂದ ವಿಕಾಸ್. ಚಂದು ಹಾ ಎಂದು ಒಂದು ಹುಬ್ಬಾರಿಸಿ not okay ಎಂದು ಹೋಗುತ್ತಿದ್ದ ಹುಡುಗಿ ಕೈ ಹಿಡಿದು ಎಳೆದು ನಡುಬಳಸಿ, ಹೇ ಕಳ್ಳಿ, ಸುಳ್ಳು ಹೇಳ್ತಿದ್ಯಾ ನೀನು, ನನಗೊತ್ತು, ಶೋ ಟೆಲ್ಲಿಂಗ್ ಲೈ ಎಂದ ಕಿರಣಾಗದ. ಅವನ ಬಿಸಿ ಉಸಿರಿನ ಶಾಖಕ್ಕೆ ಚಂದುಗೆ ಏನೋ ಒಂದು ಫೀಲ್ ಆಗುತ್ತೆ. ಬಿಡಿ ಎಂದರು ಬಿಡದೆ, ನಿಜ ಹೇಳು ಚೆನ್ನಾಗಿಲ್ವಾ ಎಂದ ವಿಕಾಸ್. ಚಂದು ಮತ್ತೊಮ್ಮೆ ಇಲ್ಲ ಅನ್ನಲ್ಲ ಬಿಡಿ ಎಂದಳು. ವಿಕಾಸ್ ಹೀಗೆ ಇರು ಪ್ಲೀಸ್, ಒಂದ್ ನಿಮಿಷ ಎಂದ. ಆದ್ರೆ ಚಂದು ಅಯ್ಯೋ ದೇವಿಗೆಮ್ಮ ಬಂದ್ರು ಎಂದಳು. ತಕ್ಷಣ ವಿಕಾಸ್ ಮಾಮ್ ಎಂದು ಹಿಂದೆ ತಿರುಗಿದ್ರೆ ಅಲ್ಲಿ ಬಾಗಿಲು ತೆರೆದಿಲ್ಲ. ಅಷ್ಟೊತ್ತಿಗೆ ಹುಡುಗಿ ಜೂಟ್. ಚಂದು ಹೇಳಿದ್ದು ಸುಳ್ಳು ಎಂದು ತಿಳಿದು ವಿಕಾಸ್ ಹೇಯ್ ನಿಂತ್ಕೊಳ್ಳೆ ಕುಳ್ಳಿ ಎಂದು ಹಿಂದೆ ಬಂದ ಹುಡುಗ ಅವಳು ಡೋರ್ ತೆಗಿಯಕ್ಕೂ ದೇವಕಿಯವರು ಬಾಗಿಲ ಬಳಿ ಬರೋಕ್ಕೂ ಸರಿಯಿತು. ಚಂದು ಮತ್ತೆ ವಿಕಾಸ್ ಇಬ್ರು ಮುಖ ಮುಖ ನೋಡ್ಕೊಂಡ್ರೆ ದೇವಕಿಯವರು ಏನೋ ನಾನು ನನ್ನ ಸೊಸೆ ಜೊತೆ ಮಾತಾಡೋಕ್ಕೂ ಬಿಟ್ಟಿಲ್ಲ, ಏನೇನ್ ಪ್ರಾಬ್ಲಮ್ ಎಂದರು.
ತನ್ನಿಂದಲೇ ಕೆರೆಯುತ್ತಾ ವಿಕಾಸ್ ನಗುತ್ತಾ, ಮಾಮ್ ನೀವೇನಾದ್ರೂ ಮಾಡ್ಕೊಳ್ಳಿ, ನಾನಿವಾಗ ಆಫೀಸ್ಗೆ ಹೋಗ್ತೀನಿ ಎಂದ. ಚಂದು, ಅಮ್ಮ ಏನೋ ನನಗೆ ಇಷ್ಟ ಆಗಿರೋದನ್ನ ಮಾಡಿದ್ದೀನಿ ಅಂದ್ರಿ, ಏನ್ ಹೇಳಿ ಎಂದಳು. ಆ ಮಾತು ಕೇಳಿದ ವಿಕಾಸ್ ಒಮ್ಮೆ ಚಂದು ಕಡೆ ನೋಡಿ ಮನದಲ್ಲೇ, ಸಂಜೆ ಇದೆ ಬಾರೆ ಗುಳ್ಳಿ, ತಪ್ಪಿಸ್ಕೊಂಡು ಹೋಗ್ತೀಯಾ ಇರ್ಲಿ ಎಂದು ರೆಡಿಯಾಗಿ ಹೊರಬಂದ. ಚಂದುಗೆ ಇಷ್ಟದ ಐಸ್ ಕ್ರೀಮ್ ಮಾಡಿ, ನೋಡು ನೀನು ಬರ್ತೀಯ ಅಂತ ರೆಡಿ ಮಾಡಿದ್ದೀನಿ ಎಂದು ಅವಳಿಗೆ ಇಷ್ಟದ ಇನ್ನೂ ಮೂರು ನಾಲ್ಕು ಡಿಶ್ ಮಾಡಿದ್ರು ದೇವಕಿಯವರು. ವಿಕಾಸ್ ಟೇಬಲ್ ಬಳಿ ಬಂದ್ರೆ ಅದನ್ನೆಲ್ಲ ನೋಡಿ, ಏನ್ ಮಾಮಿದು ಇಷ್ಟೊಂದು ಐಟಮ್ ಎಂದ. ದೇವಕಿ, ಎಲ್ಲ ನಮ್ಮ ಹುಡುಗಿಗೆ ಹೇಳಿದಂತೆ ಸಾಧಿಸಿ ಸಿಂಗಿಂಗ್ ಕಾಂಪಿಟೇಷನ್ನಲ್ಲಿ ಫಸ್ಟ್ ಬಂದಿದ್ದಾಳೆ, ಸೊ ಅವಳಿಗಾಗೆ ಇದೆಲ್ಲ ಎಂದರು ನಗುತ್ತಾ. ವಿಕಾಸ್, ಬಿಡಿ ಹಾಗಾದ್ರೆ ನಾನು ಏನು ತಿನ್ನಲ್ಲ, ನಿಮ್ಮ ಸೊಸೆಗೆ ತಿನ್ಸಿ ಎಂದು ಮುಖ ಊದಿಸ್ಕೊಂಡ. ಚಂದು ಸಮಾಧಾನ ಮಾಡುವಾಗೆ, ಇದು ನಿಮ್ಗೆ ಇಷ್ಟ ಆಗ್ಲಿಲ್ವಾ ನೋಡಿ ಎಂದು ತಾನೇ ಮುಂದೆ ನಿಂತು ಅದನ್ನೆಲ್ಲ ಬಡಿಸಿದ್ಲು. ಹುಡ್ಗಿ ತಾನಾಗೆ ಬಡಿಸಿದ್ರೆ ಬೇಡ ಅನ್ನೋವಷ್ಟು ದಡ್ಡನ ನಮ್ಮ ಹುಡ್ಗ. ಆದ್ರೂ ಬಗ್ಗದವ ಸುಮ್ಮನೆ ನಾಟಕ ಮಾಡಿ, ಏನೋ ಬಿಡು ತಟ್ಟೆಗೆ ಬಡಿಸ್ತಿದ್ಯಾ ಅಂತ ತಿಂತಾ ಇದ್ದೀನಿ ಅಂದು ಹೊಟ್ಟೆ ತುಂಬ ತಿಂಡಿ ಮಾಡಿ, ಈ ಮಾಮ್ ಯಾವಾಗ ಈ ಕುಳ್ಳಿನ ಇಷ್ಟೊಂದು ಲವ್ ಮಾಡೋಕ್ಕೆ ಶುರು ಮಾಡಿದ್ರು, ನಮ್ಮ ಮಾಮ್ ಮುಂದೆ ನನ್ನ ಲವ್ ವೀಕ್ ಅನ್ನಿಸ್ತಿದೆ. ಎಲ್ಲರ ಮನೆಯಲ್ಲಿ ಅತ್ತೆ ಕಾಟ ಕೊಟ್ಟು ಹುಡುಗಿ ಗಂಡನ ಪ್ರೀತಿನೇ ಜಾಸ್ತಿ ಅಂತ ಹೇಳ್ತಾರೆ. ಏಳು ವಿಷಯದಲ್ಲಿ ಎಲ್ಲ ಉಲ್ಟಾ. ನಾನೇ ಅವಳಿಗೆ ನೋವು ಕೊಟ್ಟೆ, ನನ್ನ ಬಿಟ್ಟು ಎಲ್ರೂ ತುಂಬಾ ಪ್ರೀತಿ ಮಾಡ್ತಿದ್ರು. ಇವಾಗ ನಾನೇನು ಕಮ್ಮಿನಾ? ನಾನು ಕೂಡ ಎಲ್ರಿಗಿಂತ ಜಾಸ್ತಿ ಪ್ರೀತಿ ಮಾಡ್ತೀನಿ. ಆದ್ರೆ ಈ ಕುಳಿ ಮಾತ್ರ ಬೇಜಾನ್ ಆಟ ಆಡಿಸ್ತಿದ್ದಾಳೆ ಎಂದುಕೊಂಡವನು ಒಮ್ಮೆ ಅಲ್ಲೇ ತನ್ನಮ್ಮ ಮತ್ತೆ ಚಂದು ಮಾತಾಡೋದನ್ನು ನೋಡಿ, ಯಪ್ಪ ನಮ್ಮ ಮನೆಯವರೇ ನನಗೆ ಕಾಂಪಿಟೇಟರ್ ತರ ಕಾಣ್ತಿದ್ದಾರೆ ಎಂದು ತಲೆ ಕೊಡವಿ ಮತ್ತೆ ಒಂದು ಹುಪ್ಪಾರಿಸಿ, ನೋ ವಿಕಾಸ್, ಗಂಡ ಗಂಡನೇ, ಅದು ನಿನ್ನ ಹುಡುಗಿಗೂ ಅರ್ಥ ಆಗುತ್ತೆ, ಸ್ವಲ್ಪ ಸಮಯ ಕಾಯಿ ಮಗ ಎಂದು ತನಗೆ ತಾನೇ ಸಮಾಧಾನ ತಂದ್ಕೊಂಡು ಹುಡುಗ ಸರಿ ಹೊರಡ್ತೀನಿ ಎಂದ. ಆಫೀಸ್ಗೆ ರೆಡಿಯಾದ ಹುಡುಗ, ತುಂಬಾ ದಿನದ ಮೇಲೆ ಆಫೀಸ್ಗೆ ಹೋಗ್ತಿದ್ದೀನಿ, ಯಾಕೋ ಮನಸ್ಸಿಗೆ ಬೇಜಾರಾಗ್ತಿದೆ ಎಂದುಕೊಂಡೆ ಮನಸ್ಸಿಲ್ಲದ ಮನಸ್ಸಲ್ಲೇ ಹೊರಟ. ಆಫೀಸ್ಗೆ ಹೋಗುವ ಮುನ್ನ ಚಂದು ಕರೆದು ಸ್ವಲ್ಪ ಕೀಟ್ಲೆ ಮಾಡೋಣ ಅನ್ಕೊಂಡ್ರೆ ಅವಳು ಆಲ್ರೆಡಿ ದೇವಕಿಯವರು ಜೊತೆ ಮಾತು ಇಳಿದಿದ್ದಾಳೆ. ವಿಕಾಸ್, ಅಯ್ಯೋ ದೇವ್ರೇ, ನನ್ನ ನೀನೇ ಕಾಪಾಡು ಎಂದು ಇಬ್ಬರ ಮುಂದೆ ಬಂದು ಒಮ್ಮೆ ಕೆಮ್ಮಿ, ನಾನು ಹೋಗ್ಬಿಟ್ಟು ಬರ್ತೀನಿ ಎಂದ. ಚಂದು ಮುದ್ದಾಗಿ ನಗುತ್ತಾ ಬಾಯ್ ಎಂದಳು. ದೇವಕಿಯವರು ತಗೋ ನಿಮ್ಮ ಡ್ಯಾಡ್ಗೆ ಕೊಡು ಎಂದು ಬಾಕ್ಸ್ ಕೊಟ್ಟವರು, ಬೇಗ ಬೇಗ ವರ್ಕ್ ಮುಗಿಸಿ ಎಲ್ಲಾದ್ರೂ ಒಂದು ಒಳ್ಳೆ ಟ್ರಿಪ್ ಪ್ಲಾನ್ ಮಾಡೋಣ ಎಂದರು ದೇವಕಿಯವರು ವಿಕಾಸ್ ಮುಂದೆ. ಈ ಮಾತು ಕೇಳಿದ ವಿಕಾಸ್, ಮಾಮ್ ಯಾಕೆ ನನಗೆ ಕಾಂಪಿಟೇಷನ್ ಕೊಡ್ತಾರೆ, ನಾನು ಚಂದು ಜೊತೆ ಎಲ್ಲಾದ್ರೂ ಒಳ್ಳೆ ಕಡೆ ಜಾಲಿ ಟ್ರಿಪ್ ಹೋಗೋಣ ಅನ್ಕೊಂಡ್ರೆ ಈ ಮಾಮ್ ಕೂಡ ಪ್ಲಾನ್ ಮಾಡಿದ್ದಾರೆ ಎಂದು ಹುಪ್ಪೆಂದು ಮುಖ ಊದಿಸ್ಕೊಂಡೆ ಅಲ್ಲಿಂದ ಹೋಗ್ತಾನೆ ಆಫೀಸ್ಗೆ.
ಇತ್ತ ಮನೆಯಲ್ಲಿದ್ದ ಹುಡುಗಿ ದಿನವಿಡೀ ತನ್ನ ಅತ್ತೆಯ ಜೊತೆ ಕಳೆದ ಹುಡುಗಿಗೆ ವಿಕಾಸ್ ನೆನಪೇ ಆಗ್ಲೇ ಇಲ್ಲ. ಅಲ್ಲಿ ಎಲ್ಲ ಕೆಲಸದ ಮಧ್ಯೆ ಹುಡುಗ ಕೂಡ ಬ್ಯುಸಿಯಾದ. ಮಧ್ಯಾಹ್ನ ಕಾಲ್ ಮಾಡಿದ. ವಿಕಾಸ್ ಇವತ್ತು ನೈಟ್ ಇಟಲಿಗೆ ಹೋಗೋದಿದೆ, ಸೊ ನನ್ನ ಲಗೇಜ್ ಪ್ಯಾಕ್ ಮಾಡಿಡು ಎಂದು ಚಂದುಗೆ. ಚಂದು ಬೇಗ ಏನು ಬೇಕು ಎಲ್ಲವನ್ನು ರೆಡಿ ಮಾಡಿದ್ಲು. ಅವಳ ಮನಸ್ಸಿಗೂ ಸ್ವಲ್ಪ ಬೇಜಾರಿದ್ದರೂ ವರ್ಕ್ ಅಂದ ಮೇಲೆ ಇದೆಲ್ಲ ಕಾಮನ್ ಎಂದುಕೊಂಡಳು. ಆಫೀಸಿಂದ ವಿಕಾಸ್ ಬೇಗ ಬಂದು ಟೈಮ್ ಆಯಿತು ಎಂದು ಬೇಗ ಬೇಗ ರೆಡಿಯಾಗಿ ಎಲ್ಲ ಪ್ಯಾಕಿಂಗ್ ಮುಗೀತಾ ಎಂದ. ಚಂದು ಹ್ಞೂ ಎಂದಳು. ವಿಕಾಸ್ ಚಂದನ ಒಮ್ಮೆ ನೋಡಿ ಅವಳ ಮುಂದೆ ನಿಂತು ಏನಾದರೂ ಹೇಳೋದಿದ್ಯಾ ಎಂದ. ಚಂದು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾಳೆ ಎಂದು ಅವಳ ಮುಖದ ಎಕ್ಸ್ಪ್ರೆಷನ್ನಲ್ಲೇ ಗೊತ್ತಾಗಿತ್ತು ಹುಡುಗನಿಗೆ. ಚಂದು ಹ್ಞೂ ಎಂದು ತಲೆ ಆಡಿಸಿ, ಹುಷಾರು, ಅಲ್ಲಿ ಡ್ರಿಂಕ್ಸ್ ಎಲ್ಲ ಮಾಡಬೇಡಿ, ಚೆನ್ನಾಗಿ ಊಟ ಮಾಡಿ ಎಂದಳು. ಅವಳ ಅಷ್ಟು ಮಾತೆ ಹುಡುಗನಿಗೆ ಬೇರೆ ಲೋಕನ ತೋರಿಸಿತು. ವಿಕಾಸ್ ಒಮ್ಮೆ ಅವಳನ್ನೇ ನೋಡಿ ಗಟ್ಟಿಯಾಗಿ ತಬ್ಬಿ, I miss you ಕಣೆ ಚಂದು, ಇಷ್ಟು ದಿನ ನಿನ್ನ ಜೊತೆ ಇದ್ದೆ, ಆದರೆ ಮತ್ತೆ ಬರೋದು ಹದಿನೈದು ಡೇಸ್ ಆಗತ್ತೆ, ಡ್ಯಾಡ್ಗೆ ಹೋಗೋಕ್ಕಾಗಲ್ಲ ಅಷ್ಟು ದೂರ, ಅದಕ್ಕೆ ನಾನೇ ಹೋಗ್ತಿದ್ದೀನಿ ಎಂದು ಅವಳನ್ನ ಬಿಟ್ಟು ನೀನು ಅಷ್ಟೇ ಊಟ ಚೆನ್ನಾಗಿ ಮಾಡು ಎಂದ. ಅವಳ ಕೈ ಹಿಡಿದು ಕಾಲ್ ಮಾಡ್ತೀನಿ, ರಿಸೀವ್ ಮಾಡು, ಆ ನಂಬರ್ ಸ್ವಿಚ್ ಆಫ್ ಆಗುತ್ತೆ, ಅಲ್ಲಿಗೆ ಹೋದ್ಮೇಲೆ ಬೇರೆ ನಂಬರಿಂದ ಕಾಲ್ ಮಾಡ್ತೀನಿ, ಇಲ್ಲಿಗೂ ಅಲ್ಲಿಗೂ ಟೈಮಿಂಗ್ ಚೇಂಜ್ ಇರುತ್ತೆ, ಹಾಗಾಗಿ ಇಲ್ಲಿ ನಾನು ನಿನಗೆ ಪ್ರತಿ ರಾತ್ರಿ ಕಾಲ್ ಮಾಡ್ತೀನಿ ಎಂದ. ಹುಡುಗ ತಗೋ ಇದು ಎಂದು ಡೆಬಿಟ್ ಕಾರ್ಡ್ ಕೊಟ್ಟು ಏನಾದರೂ ಬೇಕಾದರೆ ಯೂಸ್ ಮಾಡ್ಕೊ, ಮಾಮ್ ಕರ್ಕೊಂಡು ಹೋಗೋ ಜೊತೆಗೆ, ಒಬ್ಬಳೇ ಹೋಗಬೇಡ ಎಂದ. ಅವಳ ಮುಂಗುರುಳನ್ನು ಸರಿಸಿ ಟೇಕ್ ಕೇರ್ ಎಂದ. ಚಂದು ಹ್ಞೂ ಎಂದರು ಮನಸ್ಸಲ್ಲಿ ಬೇಸರನೇ. ವಿಕಾಸ್ ರೆಡಿಯಾಗಲು ಮಿರರ್ ಮುಂದೆ ನಿಂತು ಕಾಲರ್ ಸರಿ ಮಾಡ್ಕೊಳ್ತಿದ್ದ. ಮಿರರ್ನಲ್ಲಿ ಕಂಡ ಚಂದು ಮುಖ ನೋಡಿ ಅವಳ ಮುಖ ಸಪ್ಪೆ ಆಗಿದೆ ಎನಿಸಿತು. ಚಂದು, ನೀವು ಅಲ್ಲಿಂದ ಬರುವಷ್ಟು ದಿನ ತುಂಬ ಮಿಸ್ ಮಾಡ್ಕೊಳ್ತೀನಿ ಎಂದು ಯೋಚಿಸುತ್ತಿದ್ದ ಹುಡುಗಿಗೆ ವಿಕಾಸ್ ಮುತ್ತು ಕೊಟ್ಟು ಸದ್ಯಕ್ಕೆ ಇದನ್ನ ಇಟ್ಕೋ ಎಂದು ಹೊರಗೋಗ್ತಾನೆ. ಫ್ಲೈಟ್ ಹತ್ತಿದ ಹುಡುಗನ ಮನಸ್ಸನ್ನ ಚಂದು ಜೊತೆಗೆ ಬಿಟ್ಟೋಗಿದ್ದಾನೆ. ಫಸ್ಟ್ ಟೈಮ್ ಮದುವೆ ಆದ್ಮೇಲೆ ಹೀಗೆ ಹೋಗ್ತಿರೋದು, ಅದು ಯಾವಾಗ? ಇಬ್ಬರ ಮನಸ್ಸಲ್ಲೂ ಪ್ರೀತಿ ಹುಟ್ಟಿದ ಮೇಲೆ. ಒಮ್ಮೊಮ್ಮೆ ದೂರ ಇದ್ದಾಗ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತಂತೆ. ಚಂದನ ವಿಕಾಸ್ ತುಂಬಾ ಕಾಡ್ತಿದ್ದ. ಯಾಕೋ ಅವನು ಹೋದ್ಮೇಲೆ ಹುಡುಗಿಗೆ ಊಟ ನಿದ್ದೆ ಏನು ಬೇಡ, ಯಾವುದರ ಕಡೆ ಗಮನನೂ ಇಲ್ಲ.
ಇದನ್ನು ಗಮನಿಸಿದ್ದು ಮಾತ್ರ ದೇವರಾಜ್ ದೇವಕಿಯವರು. ದೇವಕಿಯವರು ದೇವರಾಜ್ ಅವರ ಮುಂದೆ ನಿಂತು, ಅಲ್ಲ ರೀ, ಇಬ್ಬರನ್ನು ಜೊತೆಯಾಗಿ ಕಳಿಸೋದಲ್ವಾ ಎಂದರೆ ದೇವರಾಜ್ ಅವರು, ದೇವಕಿ ಒಳ್ಳೆ ದಟ್ಟಿ ಥರ ಮಾತಾಡ್ತೀಯಲ್ಲ, ಅವನು ಹೋಗಿರೋದು ಬಿಸ್ನೆಸ್ ವಿಷಯಕ್ಕೆ, ಮುಂದೆ ಅವರಿಬ್ಬರೇ ಹೋಗ್ಲಿ ಎಂದು. ನೋಡು, ದೂರ ಇದ್ದಷ್ಟು ಪ್ರೀತಿ ಜಾಸ್ತಿ ಆಗುತ್ತೆ, ಕಡಿಮೆ ಆಗಲ್ಲ ಬಿಡು, ಸದ್ಯಕ್ಕೆ ಇಬ್ರು ಫೋನಲ್ಲೇ ಮಾತಾಡ್ಕೊಳ್ಳಿ ಎಂದು ಅಲ್ಲಿಂದ ಹೋಗ್ತಾರೆ. ಇತ್ತ ಚಂದು ಮಾತ್ರ ತನ್ನ ಇಡೀ ರೂಮ್ ಸುತ್ತಿ ನೋಡಿ ಅಲ್ಲಿದ್ದ ಅಷ್ಟು ಫೋಟೋ ನೋಡಿ ತನ್ನ ಡೈರಿ ತೆಗೆದು ಅದರಲ್ಲಿದ್ದ ಎಲ್ಲ ಅಕ್ಷರಗಳ ಮೇಲೆ ಕೈ ಆಡಿಸಿ, ಗಣಿ, ನನ್ನ ಜೀವನದಲ್ಲೂ ಇಂಥ ಒಂದು ದಿನ ಬರುತ್ತೆ ಅಂತ ಗೊತ್ತಿರಲಿಲ್ಲ. ನಿಜಕ್ಕೂ ಅವರ ಕೋಪ ತಾಪ ಎಲ್ಲ ಬಿಟ್ಟು ನನಗಾಗಿ ಬದಲಾಗಿದ್ದಾರೆ ಅಂತ ಗೊತ್ತೇ ಇರಲಿಲ್ಲ. ಶಾಕು, ನಾನು ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ಎಂದು ತನ್ನ ಕೆನ್ನೆ ಮುಟ್ಟಿ ನೋಡಿಕೊಂಡು ಕಿರುನಗ್ತಾಳೆ. ಎಂದಿನಂತೆ ಚಂದು ದಿನಚರಿ ಮುಗಿಸಿದ ಹುಡುಗಿಗೆ ಫೋನ್ ಮಾಡ್ತೀನಿ ಅಂದ್ರೂ ಏನು ಮಾಡಲೇ ಇಲ್ಲ ಎಂದು ಮನಸ್ಸಿಲ್ಲದ ಮನಸ್ಸಲ್ಲೇ ಕೆಲಸ ಮುಗಿಸಿ ಯೋಚಿಸ್ತಿದ್ಲು. ಅಷ್ಟೊತ್ತಿಗೆ ಫೋನ್ ರಿಂಗಾಯ್ತು. ಓಡು ಹೋಗಿ ಒಂದೇ ಉಸಿರಲ್ಲಿ ಫೋನ್ ತೆಗೆದ ಉಸಿರೇ ಹೇಳ್ತಿತ್ತು, ಎಷ್ಟು ಕಾದಿದ್ದಾಳೆ ನನ್ನ ಫೋನ್ಗೋಸ್ಕರ ಎಂದು ವಿಕಾಸ್ಗೆ. ಅತ್ತ ವಿಕಾಸ್ ಹಲೋ ಚಂದು ಎಂದಿದ್ದೆ ಏನೋ ಖುಷಿ ಹುಡುಗಿಗೆ. ಯಾಕೆ ಕಾಲ್ ಮಾಡಲಿಲ್ಲ, ಹೋದ್ಮೇಲೆ ಕಾಲ್ ಮಾಡ್ಬೇಕಲ್ವಾ ಎಂದಳು ಒಂದೇ ಉಸಿರಲ್ಲಿ. ಅತ್ತ ವಿಕಾಸ್ ಸ್ವಲ್ಪ ಸುಮ್ಮನಿದ್ದು ಮೀಟಿಂಗ್ ಇತ್ತು ಹಾಗಾಗಿ ಎಂದ ಅಷ್ಟೆ. ಊಟ ತಿಂಡಿ ಎಲ್ಲ ಮಾಡಿದ್ರಾ ಎಂದಳು ಚಂದು. ವಿಕಾಸ್ ಎಲ್ಲ ಒಟ್ಟಿಗೆ ಹೇಗೆ ಮಾಡೋದು ಎಂದು ರೇಗಿಸುವ ಹುಡುಗನ ಮಾತಿಗೆ ಹೌದಲ್ವಾ ಎಂದು ತನ್ನ ತಲೆ ಮೇಲೆ ಸಣ್ಣದಾಗಿ ಮಡಕಿಕೊಂಡ್ಲು. ಅದೇನ್ ಮಾತಾಡಿದ್ರು ಬರೋಬ್ಬರಿ ಒಂದು ಗಂಟೆ ಮಾತಾಡಿದ್ದಾರೆ. ಕೊನೆಗೆ ಹುಡುಗಿಗೆ ಸಮಾಧಾನವಾಗಿ ಸರಿ ಫೋನ್ ಕಟ್ ಮಾಡ್ಲಾ ಎಂದಳು. ವಿಕಾಸ್ ಹಾ ಎಂದು ಮನಸ್ಸಿಲ್ಲದ ಮನಸ್ಸಲ್ಲೇ ಹ್ಞೂ ಎಂದ. ಅವನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದ. ಹೀಗೆ ದಿನಗಳು ಹುರುಳಿದವು. ಹದಿನೈದು ದಿನ ಎಂದು ಹೋದ ಹುಡುಗ ಹತ್ತು ದಿನಕ್ಕೆ ವಾಪಸ್ ಬರುವುದಾಗಿ ದೇವರಾಜ್ ಹೇಳಿ ತನ್ನೆಲ್ಲ ಕೆಲಸ ಬೇಗ ಮುಗಿದಿದೆ, ನಾಳೆ ಹೊರಡ್ತೇನೆ ಎಂದ. ಇದನ್ನ ದೇವರಾಜ್ ಮನೆಯಲ್ಲಿ ತಿಳಿಸಿ ಮೇ ಬಿ ಮಾರ್ನಿಂಗ್ ರೀಚ್ ಆಗ್ತಾನೆ ಅಂದ್ರು. ಚಂದು ಮಾರ್ನಿಂಗ್ ಅವ್ರಿಗಿಷ್ಟದ ಅಡುಗೆ ಮಾಡಬೇಕು ಎಂದು ತುಂಬಾ ಪ್ಲಾನ್ ಮಾಡ್ಕೊಂಡಿದ್ಲು. ಅವಳಿಗೆ ಸರ್ಪ್ರೈಸ್ ಕೊಡಕ್ಕೆ ಇವತ್ತು ರಾತ್ರಿನೇ ಮನೆಗೆ ಹಾಜರ್ ನಮ್ಮ ಹುಡುಗ. ಟೆರೆಸ್ ಮೇಲೆ ಒಬ್ಬಳೆ ನಿಂತು ಚಂದಿರನ ನೋಡುತ್ತಾ ನಿಂತಿದ್ದ ಹುಡುಗಿಗೆ ಗೊತ್ತಿಲ್ಲ ಅವಳ ಕೋಪಿಷ್ಟ ಆಗ್ಲೇ ಅವಳಿಗೆ ಸರ್ಪ್ರೈಸ್ ಕೊಡಕ್ಕೆ ಬಂದಿದ್ದಾನೆ ಎಂದು. ಮೊದಲು ಮನೆ ಒಳಗೆ ಬಂದ ಅವನ ಕಣ್ಣು ಹುಡುಕಿದ್ದ ಅವನ ಕುಳ್ಳಿನ. ದೇವಕಿಯವರು ನಗುತ್ತಾ, ಬಾ ಊಟ ಮಾಡು, ಚಂದು ಮೇಲಿದ್ದಾಳೆ ಎಂದರು.
ಬೇರೇನು ಮಾತಾಡದ ವಿಕಾಸ್ ಬೇಗ ಫ್ರೆಶ್ ಆಗಿ ಮಾಮ್ ಒಂದ್ ನಿಮಿಷ ಬಂದೆ ಎಂದು ಟೆರೆಸ್ ಕಡೆ ಹೋದಾಗ ಹುಡುಗನಿಗೆ ಮುತ್ತಾಗಿ ಸೀರೆ ಉಟ್ಟು ಬಾನನ್ನೇ ನೋಡ್ತಾ ನಿಂತಿದ್ದ ಹುಡುಗಿ ನೋಡಿ, ಎಷ್ಟು ದಿನ ಆಗೋಯ್ತು ಕುಳ್ಳಿ ನಿನ್ನ ನೋಡಿ, ಶಪ್ಪ ನಿಜಕ್ಕೂ ಕಷ್ಟ, ಹೇಗೆ ಅಷ್ಟೊಂದು ದಿನ ದೂರ ಇರ್ತಾರೋ, ಮೊದಲೆಲ್ಲ ಹೇಗೋ ಸುಮ್ಮನೆ ಆಗ್ತಿದ್ದೆ, ಬಟ್ ನಿಮ್ಮ ಅಜ್ಜಿ ಊರಲ್ಲಿ ನಿನ್ನ ಕಣ್ಣಲ್ಲಿ ನನಗಾಗಿ ಬಚ್ಚಿಟ್ಟ ಅಷ್ಟು ಪ್ರೀತಿ ನೋಡಿದ್ಮೇಲಂತೂ ಸಾಧ್ಯ ಇಲ್ಲ ಕಣೆ ನಿನ್ನ ಬಿಟ್ಟಿರೋದು ಎಂದು ತಲೆ ಕುಡವಿ ಚಂದು ಎಂದ ತುಂಬಾ ಪ್ರೀತಿಯಿಂದ ದೂರದಲ್ಲೇ ನಿಂತು. ಈ ಕಡೆ ಚಂದು ತಿರುಗಿ ನೋಡದೆ ಭ್ರಮೆ ಎನ್ನುವಂತೆ, ಏ ಹೋಗ್ರಿ ವಜ್ರಮುನಿ, ಯಾವಾಗ್ಲೂ ಹೀಗೆ ಕರೆಯೋ ಥರ ಬೈಯೋ ಥರ ಹೀಗೆ ಏನೇನೋ ಫೀಲ್ ಆಗುತ್ತೆ ಎಂದವಳು ಇವ್ರಿಲ್ದಿದ್ರು ಇವ್ರ ಕಾಟ ತಪ್ಪಲ್ಲ ಎಂದು ಒಬ್ಬಳೆ ತನ್ನ ಪಾಡಿಗೆ ತಾನು ಮಾತಾಡುತ್ತಿದ್ದ ಹುಡುಗಿ ನೋಡಿ ವಿಕಾಸ್, ಅಯ್ಯೋ ಗಣಪ, ನಾನು ನಿಜವಾಗ್ಲೂ ಕನಸು ಕಾಣ್ತಿಲ್ಲ ತಾನೆ, ಹೋ ಗಾಡ್, ಚಂದುಗೆ ನಾನು ಕನ್ಸಲ್ಲೂ ಕಾಣದ ಅಂದ್ರೆ ಏನು ಎಂದು ಖುಷಿಗೆ ಅವಳ ಹತ್ರ ಹೋಗಿ ಹಿಂದಿನಿಂದ ಅವಳನ್ನ ತಬ್ಬಿ, ಕನಸಲ್ಲ ಕಣೆ ಹುಡುಗಿ, ನಿಜವಾಗ್ಲೂ ಬಂದಿದ್ದೀನಿ ಎಂದ ಅವಳ ಕಿವಿ ಬಳಿ ಪಿಸು ಉಸಿರಿನಲ್ಲಿ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.